Hi friends, my technical videos in Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದುಬಿಟ್ಟು ಏನಪ್ಪ ಅಂದರೆ, ನೀವು ಯಾವ ರೀತಿಯಲ್ಲಿ ಚೆಕ್ ಮಾಡೋದು ನಾವು ಯಾವ ಕ್ಲಾಸ್ಗೆ ಬರುತ್ತೇವೆ ಅಂತ. ಇಲ್ಲಿ ನೋಟಿಫಿಕೇಷನ್ ಹೇಳಿದ್ದಾರೆ. ಇಲ್ಲಿ B C D I J K L M M N ಝೆಡ್ಗಳ claim ಮಾಡಿದ ಹಾಗೂ ಕ್ಲಾಸ್ಗಳು ಯಾವ್ಯಾವು, ಎಲ್ಲಿ ನಿಮಗೆ ಕ್ಲಾಸ್ ನಮ್ದು ಯಾವುದು ಅಂತಲೇ ಗೊತ್ತಾಗ್ತಿಲ್ಲ ಅನ್ನೋದನ್ನ ಒಂದು ಕೆಲವೊಬ್ರಿಗೆ ಅದೊಂದು ಡೌಟ್ ಇದೆ, ನಾವು ಯಾವುದಕ್ಕೆ ಸೇರ್ತೀವಿ ಅನ್ನೋದು ನಮಗೆ ಗೊತ್ತಾಗ್ತಾಯಿಲ್ಲ ಅಂತ. ನೀವು ಇವಾಗ ನೋಡಿ, ನಿಮ್ಮದು ಅಪ್ಲಿಕೇಶನ್ ಫಾರ್ಮ್ನ ಓಪನ್ ಮಾಡಿದಾಗ ಇಲ್ಲಿ ಫಸ್ಟಿಗೆ ನೀವು ಫಸ್ಟು ನೋಡಿ, ಇಲ್ಲಿ ಫಸ್ಟಿಗೆ ರಿಸರ್ವೇಷನ್ಸ್ ಅಂತ ಬರುತ್ತೆ. ರಿಸರ್ವೇಷನ್ ಕೆಳಗೆ ಬರುತ್ತೆ ನೋಡಿ, ಇಲ್ಲಿ ಅಕಾಡೆಮಿಕ್ ಡೀಟೇಲ್ಸ್ ಅಂತ, ನೀವು ಕೋಟಾ ಅಂತ ಬರುತ್ತೆ. ಕೋಟಾ is class A ಅಂತ ಬರುತ್ತೆ. ಈ ಥರ ಇದ್ದವರಿಗೆ ಕ್ಲಾಸ್ ಎ ಅವ್ರನ್ನ ಯಾವ ರೀತಿಯಲ್ಲಿ ಕರೆದಿಲ್ಲ. ಕ್ಲಾಸ್ ಬಿ ಮತ್ತು ಯಾರ್ಯಾರನ್ನ ನಾವು ಕರೆದಿದ್ದಾರಲ್ಲ ಕೆಇದವ್ರನ್ನ, ಕೆಇ ಹೋಮ್ಗೆ ಹೋಗಿ ಫಸ್ಟು, ಕೆಇ ಹೋಮ್ಗೆ ಹೋಗಿ ಫಸ್ಟ್ ನೀವು ಕೆಇನ ವೆಬ್ಸೈಟ್ಗೆ ಹೋಗಿ, ಆಮೇಲೆ ಇಲ್ಲಿ ನಿಮ್ಮದು ಇಂಗ್ಲೀಷ್ ಆದರೆ ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊಳ್ಳಿ, Kannada ಆದರೆ Kannada ಸೆಲೆಕ್ಟ್ ಮಾಡಿ. ಇಂಗ್ಲೀಷ್ ಸೆಲೆಕ್ಟ್ ಮಾಡ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಇವಾಗ ಅಡ್ಮಿಷನ್ಗೆ ಹೋಗಿ 2024ದು UGCET ಅಂತ ಐತಲ್ಲ, ಅದನ್ನು ಒತ್ತಿರಿ. ಇಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕ್ಯಾಂಡಿಡೇಟ್ಸ್ ಆಫ್ಲೈನ್ನಾಗ ಯಾರ್ಯಾರು ಬೇಕು ಅಂತ ಇಲ್ಲಿ ಬಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಆಲ್ಮೋಸ್ಟ್ ಎಲ್ಲರೂ ಸೆಲೆಕ್ಟ್ ಆಗಿದ್ದಾರೆ. ಯಾರ್ಯಾರು ಸೆಲೆಕ್ಟ್ ಆಗಿಲ್ಲ, ಬಿ ಇಂದ ಝೆಡ್ ತನಕ ಎಲ್ಲರೂ ಹೋಗಿ ಬೆಂಗಳೂರಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಫ್ಲೈನಲ್ಲಿ ಮಾಡಿಸ್ಬೇಕಾಗಿರುತ್ತೆ.